ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಆಶೀರ್ವಾದ ಮಾಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ವಿಶೇಷ ವಿಷಯ ಏನಂದ್ರೆ, ಇವತ್ತಿನ ವಿಷಯ ನೋಡಿ, ಸಾಕಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ, ಆದ್ರೆ ಇದರ ಬಗ್ಗೆ ರಿಸರ್ಚ್ ಸಾಕಷ್ಟು ಮಾಡಿ ನಂತರ ತಿಳಿಸ್ತಾ ಇದ್ದೇವೆ. Adrushtada Bannagalu, ಬಣ್ಣಗಳು ಮತ್ತು ಅದೃಷ್ಟ. ಬಣ್ಣಗಳಿಂದ ಅದೃಷ್ಟ ಬರೋಕ್ ಸಾಧ್ಯನಾ? ಒಂದು ಬಣ್ಣ ಏನ್ ಕಲರ್, ನಾವೇನು ಆ ಉಡುಪನ್ನ ಧರಿಸ್ತೇವೆ, ಡ್ರೆಸ್ಸು, ಆ ಡ್ರೆಸ್ ಕಲರ್ ಇಂದ ಅವತ್ತು ನಿಮಗೆ ಒಳ್ಳೇದಾಗಕ್ ಸಾಧ್ಯನಾ ಅಂತ ಕೇಳಿದ್ರೆ ನಾನು ಹೇಳ್ತೇನೆ ಹೌದು. ನಿಮಗೆ ಆ ಒಂದು ಆ ಸ್ವಲ್ಪ ಮಟ್ಟಿಗೆ ಅದೃಷ್ಟವನ್ನ ಬಣ್ಣವೂ ಕೂಡ ತಂದು ಕೊಡುತ್ತದೆ. ಹಾಗಾದ್ರೆ ಯಾವ್ಯಾವ ಬಣ್ಣ ನಿಮಗೆ ಅದೃಷ್ಟಕರ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ದಿನಾಂಕ ಹುಟ್ಟಿದವರಿಗೆ ಒಂದನೇ ತಾರೀಕಿಂದ ಹಿಡಿದು ಮೂವತ್ತೊಂದನೇ ತಾರೀಕ್ ತನಕ ಯಾರ್ಯಾರು ಹುಟ್ಟಿದ್ದೀರಾ ಅವರಿಗೆ ಯಾವ್ಯಾವ ಬಣ್ಣಗಳು ಅದೃಷ್ಟ ತರ್ತವೆ ಅಂತ ನಾವು ತಿಳಿಸ್ತೇವೆ ಯೂಟ್ಯೂಬ್ ಚಾನಲ್ ಅಲ್ಲಿ. ಮುಂದಿನ ದಿನಗಳಲ್ಲಿ ದಿನವೂ ನಮ್ಮ ವಿಡಿಯೋಗಳನ್ನ ನೋಡಿ ನಿಮಗೆ ನಿಮ್ಮ ಡೇಟ್ ಕೂಡ ಬರುತ್ತೆ. ಆವಾಗ ಆ ನಿಮಗೆ ಯಾವ ಕಲರು ಸಕ್ಸಸ್ ಅಂತ ಇರ್ತದೆ ಅಂತ ನಿಮಗೆ ಗೊತ್ತಾಗ್ತದೆ. ಹಾಗೆಯೇ ಪ್ರತಿದಿನವೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಈ ದಿನದ ಆಯಾ ದಿನದ ಆ ಅದೃಷ್ಟದ ಬಣ್ಣ ಯಾವುದು, colour for today, lucky colour of the day ಅಂತಂದೇಳಿ ಈ ದಿನದ ಅದೃಷ್ಟದ ಬಣ್ಣ ಅಂತ ಹೇಳಿ ಶೀರ್ಷಿಕೆ ಅಡಿಯಲ್ಲಿ ದಿನವೂ ನಮ್ದು ಒಂದು ಆ ಪೋಸ್ಟ್ ಇರುತ್ತೆ ಅಥವಾ ವಿಡಿಯೋ ಇರುತ್ತೆ. ಅದನ್ನ ದಿನವೂ ನೋಡಿಕೊಂಡು ನೀವು ನಿಮ್ಮ ಕಲರ್ ಅನ್ನ ಚೂಸ್ ಮಾಡ್ಕೋಬಹುದು, ಅವತ್ತಿನ ಕಲರ್ ಅನ್ನ. ನೋಡಿ, ಪ್ರತಿದಿನ ಇದನ್ನ ಅನುಸರಿಸದೆ ಹೋದ್ರು ಕೂಡ ವಿಶೇಷ ದಿನಗಳಲ್ಲಿ ಇವತ್ತು ಯಾವ್ದಾದ್ರೂ ಎಕ್ಸಾಮ್ ಬರೆಯಕ್ ಹೋಗ್ತಾ ಇದ್ದೀರಾ, ಅದನ್ನ ಫಾಲೋ ಮಾಡಿ. ಯಾಕಂದ್ರೆ ಪ್ರತಿದಿನ ಮಾಡಕ್ ಫಾಲೋ ಮಾಡಕ್ಕಾಗಲ್ಲ. ಹಾಗೆ ಏನಾದ್ರೂ ವಿಶೇಷ ದಿನಗಳು, ಏನಾದ್ರೂ ಕೆಲಸ ಕಾರ್ಯ, ಇಂಪಾರ್ಟೆಂಟ್ ಕೆಲಸ ಮಾಡಕ್ ಕಾರ್ಯವನ್ನು ಹೋಗ್ತಾ ಇದ್ದೀರಾ ಅಥವಾ ಇಂಟರ್ವ್ಯೂ ಹೋಗ್ತಾ ಇದ್ದೀರಾ, ಇನ್ಯಾವುದೇ ನೀವು ಯಾವ್ದೋ ಒಂದು ಕಚೇರಿಯಲ್ಲಿ ನಿಮ್ ಕೆಲಸ ಆಗ್ಬೇಕಾಗಿತ್ತಾ ಅಥವಾ ನಿಮ್ಮ ಗೆಳೆಯರ ಹತ್ರ ಏನಾದ್ರೂ ಕೆಲಸ ಆಗ್ಬೇಕಾಗಿತ್ತಾ, ಈ ಒಂದು ವಿಶೇಷ ದಿನಗಳಲ್ಲಿ ನೀವು ಅಥವಾ ಸಭೆ ಸಮಾರಂಭಗಳಲ್ಲಿ ಹೋಗ್ಬೇಕಾದ್ರೂ ಕೂಡ ನೀವು ಈ ಕಲರ್ ಕೋಡ್ ಏನಿದೆ ಫಾಲೋ ಮಾಡಿ. ನಿಮ್ಮ ಸಕ್ಸಸಿವ್ ಕಲರ್ ಯಾವುದು, ನಿಮ್ಮ ಅದೃಷ್ಟದ ಬಣ್ಣ ಯಾವುದು, ಅದನ್ನು ಫಾಲೋ ಮಾಡಿ. ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ನೀವು ಜಸ್ಟ್ ಹಾಕೊಂಡ್ರೆ ಸಾಕು, ಅವತ್ತಿನ ದಿನ ನೀವು ತುಂಬಾ ಆತ್ಮವಿಶ್ವಾಸವನ್ನು ಹೊಂದಿರ್ತೀರಾ. ಹಾಗಾದ್ರೆ ಕಲರ್ಗಳು ಯಾವ್ಯಾವ ಸಕ್ಸಸ್ಫುಲ್ ಕಲರ್ ಅಪ್ಪ ಅಂದ್ರೆ ನೋಡಿ, ಈ ಒಂದು ಜಗತ್ತಿನಲ್ಲಿ ಅತ್ಯಂತ ಸಕ್ಸೆಸಿವ್ ಕಲರ್ ನನ್ನನ್ನು ಕೇಳಿದ್ರೆ, ಬ್ಯಾರೆ ಯಾರೋ ಎಷ್ಟೋ ಹೇಳ್ಬೋದು, ಆದ್ರೆ ನನ್ನನ್ನು ಕೇಳಿದ್ರೆ ನಾನು ಹೇಳೋದು ಅದು ನೀಲಿ ಬಣ್ಣ. ಮತ್ತೆ ಎರಡನೇ ಮಾರ್ಕ್ಸ್ ಬಂದ್ಬಿಟ್ಟು ಹಳದಿ ಬಣ್ಣ, ನಂತರ ಕೇಸರಿ. ಈ ಮೂರು ಬಣ್ಣಗಳಿಗೆ ನಾನು ಅತ್ಯಂತ ವಿಶೇಷ ಅಂತ ನಾನು ಕರಿತೇನೆ, ಹೈ ರ್ಯಾಂಕ್ ಕೊಡ್ತೇನೆ. ನೋಡಿ, ನೀಲಿ, ಆ ನೀಲಿ ಕಲರು ಧರಿಸಿದ್ರು ನಮ್ಮ ಇಂಡಿಯಾ ಕ್ರಿಕೆಟ್ ಟೀಮು, ನೋಡ್ಬೋದು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಅಂತ. ಹಾಗೆಯೇ ಆರ್ ಸಿ ಬಿ ಕೂಡ ರೆಡ್ ಇತ್ತು, ಅದು ಕೂಡ ಒಂದ್ ಸ್ವಲ್ಪ ಕಲರ್ ಅನ್ನು ಚೇಂಜ್ ಮಾಡ್ಕೊಂಡು ಸ್ವಲ್ಪ ಕಲರ್ ನೀಲಿ ಟಚ್ ಕೊಡ್ತು, ಆದ್ದರಿಂದ ಸಕ್ಸಸ್ ಕಡೆಗೆ ನಡೀತು. ಮತ್ತು ಮುಂಬೈ ಟೀಮ್ನ ಜರ್ಸಿ ಬಂದ್ಬಿಟ್ಟು ನೀಲಿ ಕಲರ್ ಇದೆ, ಆದ್ದರಿಂದ ಸಕ್ಸಸ್ಸು ತುಂಬಾ ಹೆಚ್ಚಿರುತ್ತದೆ. ಹಾಗೆಯೇ ಹಳದಿ ಕಲರ್ ವಿಷಯಕ್ಕೆ ಬಂದ್ರೆ ನೋಡಿ, ಚೆನ್ನೈ ಟೀಮ್ ಹಳದಿ ಕಲರ್ ಇದೆ. ಆಸ್ಟ್ರೇಲಿಯಾ ಟೀಮ್ ನನಗೆ ಗೊತ್ತಿರೋ ಹಾಗೆ ಹಳದಿ ಕಲರ್ ಇರ್ಬೇಕು ಅನ್ಕೊಂಡಿದ್ದೀನಿ, ಅದು ಕೂಡ ಸಕ್ಸಸ್ ಕಡೆಗೆ ಹೊಂಟಿದೆ. ಚೆನ್ನೈ ಟೀಮ್ ಅಂತೂ ಯಾವಾಗ್ಲೂ ಸಕ್ಸಸ್ ಅಲ್ಲೇ ಇರುತ್ತದೆ. ಮತ್ತು ಮೂರನೇ ಕಲರ್ ಕೇಸರಿ, ಆರೆಂಜ್, ಹೈದರಾಬಾದ್ ಟೀಮ್ ಕೇಸರಿ ಇಟ್ಕೊಂಡಿತ್ತು, ಆದ್ದರಿಂದ ಅದು ಕೂಡ ಎರಡು ಸಾರಿ ಕಪ್ಪನ್ ಗೆದ್ದಿದೆ. ಈ ಮೂರು ಕಲರ್ಗಳು ಅತ್ಯಂತ ವಿಶೇಷ ಶಕ್ತಿದಾಯಕ. ಈ ಮೂರು ಕಲರ್ಗಳಲ್ಲಿ ಆಯಾ ದಿನದಲ್ಲಿ ಯಾವುದನ್ನು ಉಪಯೋಗಿಸ್ಬೇಕು, ಯಾರು ಯಾವುದನ್ನು ಉಪಯೋಗಿಸ್ಬೇಕಂತ ನಮ್ಮ ಯೂಟ್ಯೂಬ್ ಚಾನಲ್ ಆ ದಿನದ ಬೆಳಿಗ್ಗೆನೆ ನಾವು ತಿಳಿಸಿರ್ತೇವೆ. ನೀವು ನೋಡಿ ಇದನ್ನ ಸದುಪಯೋಗ ಪಡಿಸಿಕೊಳ್ಳಬಹುದು. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಆ ಪ್ರೋತ್ಸಾಹ ನೀಡಿದ್ದಕ್ಕೆ ಧನ್ಯವಾದಗಳು. ಯಾರಿಗಾದ್ರೂ ಏನಾದ್ರೂ ತೊಂದರೆ ಇದ್ರೆ, ಯಾವುದೇ ರೀತಿಯ ತೊಂದರೆ ಇದ್ರೂ ಕೂಡ ನಮಗೆ ಕಾಲ್ ಮಾಡಿ, ನಾವು ಸಲಹೆ ನೀಡ್ತೇವೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.